ಇನ್ನು ಅನಾಮಿಕನಿಂದ ಶುರುವಾದಂತ ಪ್ರಕರಣ ಇದೆಯಲ್ಲ, ಆತ ಒಂದು ತಲೆಬುರುಡೆಯನ್ನ ಕೈಯಲ್ಲಿ ಹಿಡ್ಕೊಂಡು ಬಂದು ಕೊಟ್ಟಂತಹ ದೂರು. ಧರ್ಮಸ್ಥಳದ ಸುತ್ತ ನೂರಾರು ಶವಗಳನ್ನ ನಾನು ಹೂತಾಕಿದ್ದೀನಿ, ಆ ಸ್ಥಳಗಳನ್ನ ನಾನು ತೋರಿಸಬಲ್ಲೆ, ಅಲ್ಲಿ ಕಾರ್ಯಾಚರಣೆ ನಡೆಸಿ ಅಲ್ಲಿ ನೂರಾರು ನಿಮಗೆ ಅಸ್ಥಿ ಪಂಜರಗಳು ಸಿಗತ್ತೆ. ಆತ ಒಂದು ತಲೆಬುರುಡೆ ಸಮೇತ ಬಂದು ಕೊಟ್ಟಂತ ದೂರಾಗಿತ್ತು. ಹಾಗಾದ್ರೆ ಆತ ತಂದಂತಹ ಆ ತಲೆಬುರುಡೆ ಎಲ್ಲಿಂದ, ಯಾರದ್ದು? ಈ ತಲೆಬುರುಡೆ ಇದೆಯಲ್ಲ, ಇದೇ ಈಗ ಅನಾಮಿಕನಿಗೆ ಉಲ್ಟಾ ಹೊಡೆಯತ್ತಾ? ಯಾಕಂದ್ರೆ ಈ ತಲೆಬುರುಡೆ ಬಗ್ಗೆ ಸಾಕಷ್ಟು ಸಂಶಯಗಳು ಬರ್ತಾ ಇದೆ. ಅನಾಮಿಕ ತಂದಂತಹ ಈ ಬುರುಡೆ ಸಿಕ್ಕ ಸ್ಥಳದ ಬಗ್ಗೆ ಅನುಮಾನ ಬರ್ತಾ ಇದೆ. ಬುರುಡೆ ಜಾಗದ ನಿಖರವಾದ ಮಾಹಿತಿಯನ್ನ ಕೊಡು ಅಂದ್ರೆ ಅನಾಮಿಕ ಬುರುಡೆ ಬಿಡುತ್ತಿದ್ದಾನೆ. ಅನುಮಾನಕ್ಕೆ ಕಾರಣವಾಗಿದೆ ಅನಾಮಿಕ ತಂದಂತಹ ಆ ತಲೆಬುರುಡೆ. ಅನಾಮಿಕನ ಬುರುಡೆ ಅವಧಿಗೂ ವರದಿಗೂ ಸಾಕಷ್ಟು ವ್ಯತ್ಯಾಸ ಇದೆ. ಆ ಬುರುಡೆ ಬಗ್ಗೆ ಆತ ಕೊಡ್ತಾ ಇರುವಂತಹ ಸ್ಟೇಟ್ಮೆಂಟ್, ಆ ಬುರುಡೆಯನ್ನ ಪರೀಕ್ಷೆಗೊಳಪಡಿಸಿದಾಗ ಬಂದಂತ ವರದಿ ಎರಡಕ್ಕೂ ಸಾಕಷ್ಟು ವ್ಯತ್ಯಾಸ ಇದೆ. ವಿಚಾರಣೆ ವೇಳೆ ಶವ ಹೂತಿದ್ದ ವರ್ಷವನ್ನ ಅನಾಮಿಕ ಹೇಳಿದ್ದ, ಫಾರೆನ್ಸಿಕ್ ಪರೀಕ್ಷೆಯಲ್ಲಿ ವಯಸ್ಸು ಸಮಯ ವ್ಯತ್ಯಾಸ ಕಾಣ್ತಾ ಇದೆ. ಧರ್ಮಸ್ಥಳದಲ್ಲೇ ಪತ್ತೆಯಾದ ಬುರುಡೆನಾ ಇದು, ಅಥವಾ ಇಂಥದ್ದೊಂದು ಷಡ್ಯಂತ್ರವನ್ನ ರೂಪಿಸಬೇಕು ಅಂತಲೇ ಬೇರೆ ಕಡೆಯಿಂದ ಈ ಬುರುಡೆಯನ್ನ ತರಲಾಯ್ತಾ? ಬುರುಡೆ ತಂದ ಮೇಲೆ ಉಳಿದ ಅವಶೇಷಗಳು ಎಲ್ಲಿ? ಅನಾಮಿಕನನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿದೆ SIT. ಅನಾಮಿಕನಿಗೆ ಈ ಬುರುಡೆ ತನಿಖೆ ಅನ್ನೋದೇ ಉಲ್ಟಾ ಹೊಡೆಯತ್ತ. ಈತ ಯಾವುದೇ ಸಮಂಜಸವಾದ ಉತ್ತರವನ್ನ ಕೊಡ್ತಾ ಇಲ್ಲ. ಈತ ಕೊಟ್ಟಂತಹ ಉತ್ತರಕ್ಕೂ ವರದಿಯಲ್ಲಿ ಇರುವಂತಹ ಅಂಶಗಳಿಗೂ ತಾಳಮೇಳ ಇಲ್ಲ. ಹಾಗಾಗಿದೆ ಈಗ ಅನಾಮಿಕನಿಗೆ ತಲೆನೋವನ್ನ ತಂದಿಟ್ಟಿದೆ ಈ ಬುರುಡೆ. ಬುರುಡೆಯನ್ನ ಕೈಯಲ್ಲಿ ಹಿಡಿದು ತಂದು ಆತ ಕೊಟ್ಟಂತ ದೂರು, ಮಾಡಿದಂತ ಗಂಭೀರವಾದ ಆರೋಪ, ಬುರುಡೆಯೇ ಈಗ ತಿರುಮಂತ್ರ ಆಗ್ತಾ ಇದೆ ಅನಾಮಿಕನಿಗೆ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಆರೋಪ ಕೇಸ್. ದೂರುದಾರ ತೋರಿಸಿದಂತ ಒಂದು ಪಾಯಿಂಟ್ ನಲ್ಲಿ ಮಾತ್ರ ಅಸ್ಥಿ ಪತ್ತೆ ಆಗಿರೋದು. ಧರ್ಮಸ್ಥಳದ ಕಾಡಿನ ಮತ್ತೊಂದು ಪಾಯಿಂಟ್ ನಲ್ಲಿ ಮೂಳೆ ಪತ್ತೆ ಆಗಿದೆ. ಎರಡು ಕಡೆ ಸಿಕ್ಕ ಮೂಳೆ, ಉಳಿದ ಪಾಯಿಂಟ್ ನಲ್ಲಿ ಮಣ್ಣನ್ನ ಸಂಗ್ರಹ ಮಾಡಿದ್ದಾರೆ. ಮಣ್ಣು ಮತ್ತು ಮೂಳೆಗಳ ಸ್ಯಾಂಪಲ್ ಅನ್ನ FSL ಪರೀಕ್ಷೆಗೆ ಅಂತ ಕಲೆಕ್ಟ್ ಮಾಡಿದೆ. ಈ ಮಣ್ಣಿನಲ್ಲಿ ಮೂಳೆ ಕರಗಿ ಹೋಗಿರೋ ಸಾಧ್ಯತೆ ಅಂತ ಪರಮೇಶ್ವರ್ ಹೇಳಿದ್ರು. ಮೂಳೆಗಳು ಕರಗಿದ್ರೆ ಮಣ್ಣಿನ ಸ್ಯಾಂಪಲ್ ನಲ್ಲಿ ಅದನ್ನ ಪತ್ತೆ ಹಚ್ಚೋದಕ್ಕೆ ಸಾಧ್ಯನಾ? ಹಿಂದೆ ಹೂತಿದ್ದ ಶವ ಆಸಿಡ್ ಅಂಶದಿಂದ ಕರಗಿ ಹೋಗುತ್ತಾ? 15ರಿಂದ 20 ವರ್ಷದ ಹಿಂದಿನ ಶವದ ಮೂಳೆ ಕರಗೋದಕ್ಕೆ ಸಾಧ್ಯ ಇಲ್ಲ. ಈ ಬಗ್ಗೆ ದಿನೇಶ್ ರಾವ್ ಅವರು ಏನಂತ ಹೇಳಿದ್ದಾರೆ, ಬನ್ನಿ ನೋಡೋಣ.
ಅಲ್ಲ ನೋಡಿ, ಈಗ ಮೂಳೆ ಕರ್ಗೋಗೋದು ಮಣ್ಣಿನಲ್ಲಿ ಕರ್ಗೋಗುತ್ತಾ ಅಂದ್ರೆ ಹೌದು, ಕರ್ಗೋಗುತ್ತೆ. ಅಸಿಡಿಕ್ ಸಾಯಿಲ್ ಇಂದ ಮೂಳೆ ಕರ್ಗೋಗುತ್ತಾ? ಅಸಿಡಿಕ್ ಸಾಯಿಲ್ ಇಂದ ಆಲ್ಕಲೈನ್ ಸಾಯಿಲ್ ಗಿಂತ ಬೇಗ ಕರ್ಗೋಗುತ್ತೆ ಅಂತ ಹೇಳ್ಬೋದು ಹೊರತು, ಈಗ ಇವ್ರು ಹೇಳ್ತಾ ಇರೋದು ಅಪರಾಧ ಏನು ನಡೆದಿದೆ, ಎಲ್ಲಿ ಹೆಣ ಊತಿದ್ದಾರೆ, ಒಂದು 10-15 ವರ್ಷ ಹಿಂದೆ ನಡೆದಿರ್ತಕ್ಕಂಥ ಕೃತ್ಯ. ಅಂದ್ರೆ 15 ವರ್ಷದಿಂದ ಊತಿರ್ತಕ್ಕಂಥ ಬಾಡಿ ಅದು ಮೂಳೆಗಳು ಕರ್ಗ್ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವರು ಹೇಳ್ತಾ ಇರೋದು ಅಸಿಡಿಕ್ ಸಾಯಿಲ್ ನಿಜ, ಆಸಿಡ್ ಅಲ್ಲ. ಅಸಿಡಿಕ್ ಸಾಯಿಲ್ ಅಂದ್ರೆ ಅಲ್ಲಿರ್ತಕ್ಕಂಥ ಆರ್ಗ್ಯಾನಿಕ್ ಮ್ಯಾಟರ್, ಆರ್ಗ್ಯಾನಿಕ್ ಕಂಟೆಂಟ್ ಅಂತ ಹೇಳ್ತೀವಿ, ಸಾಯಿಲ್ ಆರ್ಗ್ಯಾನಿಕ್ ಮ್ಯಾಟರ್ SOM ಅಂತ ಹೇಳ್ತೀವಿ. The soil organic matter ಏನಿದೆ ಅದ್ರಲ್ಲಿ ಇರ್ತಕ್ಕಂಥ ಈ ವೆಜಿಟೇಷನ್ಸ್, ಈ ಗಿಡಗಳು ಇವೆಲ್ಲ ಇರೋದ್ರಿಂದ, ಪ್ಲಸ್ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ definitely the acidic content will be more in that area compare to the dry areas. ಅದರಿಂದ ಡಿಕಂಪೋಸಿಷನ್ ಬೇಗ ಆಗತ್ತೆ, ಸ್ಕೆಲಿಟನೈಸೇಷನ್ ಬೇಗ ಆಗತ್ತೆ, ಪ್ಲಸ್ ಸ್ಕೆಲಿಟನ್ ಡಿಸ್ಟ್ರಕ್ಷನ್ ಬೇಗ ಆಗತ್ತೆ. ಬಟ್ ಯಾವಾಗ ಬೇಗ ಅಂದ್ರೆ ಕನಿಷ್ಠ ಪಕ್ಷ 20, 30, 40 ಇಷ್ಟು ವರ್ಷ. ಬಟ್ 5 ವರ್ಷದಲ್ಲಿ, 10 ವರ್ಷದಲ್ಲಿ, 15 ವರ್ಷದಲ್ಲಿ ಕರ್ಗೋಗುತ್ತೆ, ಸುಳ್ಳು. ಇಲ್ಲ ನೋಡಿ, ಈಗ ಮೂಳೆನಲ್ಲಿ ಅಫ್ಕೋರ್ಸ್ ಸಾಯಿಲ್ ಕೆಮಿಸ್ಟ್ರಿ ಅಂತ ಹೇಳ್ತೀವಿ ನಾವು, taphonomical study of the soil ಅಂತ ಹೇಳ್ತೀವಿ ನಾವು. ಸೊ ಇಂಥದ್ರಲ್ಲಿ ಡೆಫಿನೆಟ್ಲಿ ನಾವಲ್ಲಿ ಆರ್ಗ್ಯಾನಿಕ್ ಮ್ಯಾಟರ್ ಆಕ್ಟಿವಿಟಿ ಜಾಸ್ತಿ ಇದೆ ಅಂದ್ರೆ ಡಿಕಂಪೋಸಿಷನ್ ಆಕಾರ, ಬರೇ ಮೂಳೆ ಅಂತಲ್ಲ, ಒಂದು ಬಾಡಿ ಅಲ್ಲಿ ಹೂತಿದ್ದಾಗ ನಮ್ಮ ಬಾಡಿನಲ್ಲಿ ಇರ್ತಕ್ಕಂಥ ಪ್ರೋಟೀನು, ಫ್ಯಾಟ್ಸ್, ಕಾರ್ಬೋಹೈಡ್ರೇಟ್ಸ್ ಡಿಕಂಪೋಸಿಷನ್ ಅಲ್ಲಿ that is the catabolic process with the aid of bacteria or the internal enzymes ಅಂತ ಏನ್ ಹೇಳ್ತೀವಿ, ಇದರಿಂದ ಡಿಕಂಪೋಸಿಷನ್ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ಪ್ಲಸ್ ಅಲ್ಲಿರ್ತಕ್ಕಂಥ ಈ ನೆಮಟೋಡ್ಸ್ ಅಂತೀವಿ, ನಾನ್ ಸೆಗ್ಮೆಂಟಲ್ ನೆಮಟೋಡ್ಸ್ ಅಂತೀವಿ, ಅದು ಮಣ್ಣಿನಲ್ಲಿ ಇರ್ತದೆ, ವರ್ಮ್ಸ್, ಹುಳಗಳು, ಅದರಿಂದನೂ ಡಿಕಂಪೋಸ್ ಆಗುತ್ತೆ. ಇದೆಲ್ಲ ಕಾರಣಗಳಿಂದ ಡಿಕಂಪೋಸಿಷನ್ ಅದು. ಬಟ್ ನೀರಿನ ಅಂಶ ಜಾಸ್ತಿ ಇದ್ದಾಗ ಇವೆಲ್ಲ ಬೇಗ ಜಾಸ್ತಿ ಬೆಳೆಯುತ್ತೆ, ಪ್ರೋತ್ಸಾಹ ಸಿಗುತ್ತೆ ಇದಕ್ಕೆ ಬೆಳೆಯಲಿಕ್ಕೆ. So bacteria that will act on it and it will start decomposition, ಮಣ್ಣಲ್ಲಿ ಆಗತಕ್ಕಂತ ಪ್ರಕ್ರಿಯೆ. ಈ ಪ್ರಕ್ರಿಯೆದಲ್ಲಿ ಏನಾಗುತ್ತೆ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.